ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಕೊಡುವ Hassan ದ ಅಧಿದೇವತೆ ಹಾಸನಾಂಬೆಯ ಜಾತ್ರೆಗೆ ಜನಸಾಗರವೇ ಹರಿದು ಬರ್ತಾ ಇದೆ. ಈ ದೈವಿಕ ಸಂಭ್ರಮದ ನಡುವೆ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸುವಂತಹ ಒಂದು ವಿಶೇಷ ಪೂಜೆ ಕೂಡ ನಡೆದಿದೆ. ಮುಖ್ಯಮಂತ್ರಿ ಗಾದಿಯ ರೇಸ್ನಲ್ಲಿರೋ ಉಪಮುಖ್ಯಮಂತ್ರಿ DK Shivakumar ಅವರು ಮಂಗಳವಾರ ತಮ್ಮ ಪತ್ನಿ ಸಮೇತವಾಗಿ ಹಾಸನಾಂಬೆಯ ದರ್ಶನಕ್ಕೆ ಬಂದಿದ್ದಾರೆ. ಈ ವೇಳೆ ಅವರಿಗಾಗಿ ನಡೆದ ವಿಶೇಷ ಪೂಜೆಯೇ ಈಗ ಎಲ್ಲರ ಗಮನ ಸೆಳೀತಾ ಇರುವುದು. ಮೊದಲಿಗೆ ಸಿದ್ದರಾಮಯ್ಯನವರ ಜೊತೆ ಬುಧವಾರ ಬರಬೇಕಾಗಿದ್ದ DK Shivakumar ಒಂದು ದಿನ ಮೊದಲೇ ಮಂಗಳವಾರ ಸಂಜೆ ದಿಢೀರ್ ಎಂಟ್ರಿ ಕೊಟ್ಟಿದ್ದೆ ಒಂದು ಕುತೂಹಲಕ್ಕೆ ಕಾರಣ ಅಂತ ಹೇಳಬಹುದು. ಹಾಗೆ ದೇವಸ್ಥಾನಕ್ಕೆ ಬಂದ ಅವರನ್ನ ಜಿಲ್ಲಾಡಳಿತ ಮಂಗಳವಾದ್ಯ ಕಹಳೆ ಊದಿ ಅದ್ಧೂರಿಯಾಗಿ welcome ಮಾಡ್ತು. ನಂತರ DK Shivakumar ಹಾಗೆ ಅವರ ಕುಟುಂಬವನ್ನ ನೇರವಾಗಿ ಗರ್ಭಗುಡಿಗೆ ಕರೆದೊಯ್ದು ಅವರಿಗಾಗಿಯೇ ಒಂದು ವಿಶೇಷವಾದ ಶಕ್ತಿಶಾಲಿಯಾದ ಪೂಜೆಯನ್ನ ನೆರವೇರಿಸಲಾಯಿತು. ಈ ಪೂಜೆಯಲ್ಲಿ ಹೈಲೈಟ್ ಆಗಿದ್ದೇ ಅರ್ಚಕರು ಹಾಗೆ ಪಠಿಸಿದ ಮಂತ್ರಗಳು. ಇದು ಸಾಮಾನ್ಯ ಪೂಜೆ ಆಗಿರಲಿಲ್ಲ. ಬದಲಿಗೆ ಮುಖ್ಯಮಂತ್ರಿ ಪಟ್ಟದಂತಹ ದೊಡ್ಡ ಗುರಿ ಸಾಧನೆಗೆ ರಾಜಕೀಯ ವಿರೋಧಿಗಳನ್ನ ಮೆಟ್ಟಿ ನಿಲ್ಲೋದಕ್ಕೆ ಮಾಡುವಂತಹ ವಿಶೇಷ ಪೂಜೆಯಾಗಿತ್ತು. ಅರ್ಚಕರು ದೇವಿ ಮಹಾತ್ಮೆಯಾದ ದುರ್ಗಾ ಸಪ್ತಶತಿಯ ಹನ್ನೊಂದನೇ ಅಧ್ಯಾಯದಲ್ಲಿ ಬರೋ ಅತ್ಯಂತ ಶಕ್ತಿಶಾಲಿ ನಾರಾಯಣಿ ನಮಸ್ಕಾರ ಮಂತ್ರಗಳನ್ನ ಸುಮಾರು ಐದು ನಿಮಿಷಗಳ ಕಾಲ ನಿರಂತರವಾಗಿ ಪಠಿಸಿ ಪೂಜೆ ಮಾಡಿದ್ರು. ಈ ನಾರಾಯಣಿ ನಮಸ್ಕಾರ ಮಂತ್ರವನ್ನ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಚಂಡಿಕಾ ಹೋಮದಂತಹ ಯಾಗಗಳಲ್ಲಿ ಮಾತ್ರ ಹೇಳಲಾಗುತ್ತೆ. ಈ ಮಂತ್ರವನ್ನ ಪಠಿಸಿದ್ರೆ ಒಂದು ಚಂಡಿಕಾ ಹೋಮ ಮಾಡಿದ ಶ್ರೇಯಸ್ಸು ಸಿಗುತ್ತೆ, ಹಾಗೆ ಅಂದ್ಕೊಂಡಂತಹ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಅನ್ನೋ ನಂಬಿಕೆ ಇದೆ. DK Shivakumar ಅವರಿಗೆ ರಾಜಕೀಯದಲ್ಲಿ ವಿಜಯ ಹಾಗೆ ಶ್ರೇಯಸ್ಸು ಲಭಿಸ್ಲಿ ಅನ್ನೋ ಸಂಕಲ್ಪದೊಂದಿಗೆ ಈ ಮಂತ್ರಘೋಷವನ್ನ ಮೊಳಗಿಸಲಾಯಿತು. ಹಾಗೇನೆ ಸಂಕಲ್ಪ ಮಾಡುವ ಸಂದರ್ಭದಲ್ಲಿ ಇನ್ನೊಂದು ಶಕ್ತಿಶಾಲಿಯಾದ ಖಡ್ಗಮಾಲಾ ಸ್ತೋತ್ರವನ್ನು ಕೂಡ ಪಠನೆ ಮಾಡಲಾಯಿತು. ಈ ಸ್ತೋತ್ರವನ್ನ ಮುಖ್ಯವಾಗಿ ಶತ್ರುಗಳ ಮೇಲೆ ವಿಜಯ ಸಾಧಿಸೋದಕ್ಕೆ ಪಠಿಸಲಾಗುತ್ತೆ. ರಾಜಕೀಯದಲ್ಲಿನ ಸ್ಪರ್ಧೆ ಹಾಗೆ ವಿರೋಧಿಗಳನ್ನ ಗಮನದಲ್ಲಿಟ್ಟುಕೊಂಡು ಈ ಸ್ತೋತ್ರದ ಮೂಲಕ ದೇವಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಇದು ಕೇವಲ ಒಂದು ದೇವಸ್ಥಾನದ ಭೇಟಿ ಮಾತ್ರ ಆಗಿರದೆ ತಮ್ಮ ರಾಜಕೀಯ ಭವಿಷ್ಯದ ನಿರ್ಣಾಯಕ ಹಂತದಲ್ಲಿ ದೈವಿಕ ಶಕ್ತಿಯ ಮೊರೆ ಹೋದ ಹಾಗೇನೆ ಕಾಣಿಸ್ತಾ ಇತ್ತು. ಈ ಹಿಂದೆ ತಿಹಾರ್ ಜೈಲ್ನಲ್ಲಿದ್ದಾಗ ಅವರ ಪತ್ನಿ ಉಷಾ ಅವರು ಹಾಸನಾಂಬೆಗೆ ಬಂದು ಒಬ್ಬರೇ ಪ್ರಾರ್ಥನೆ ಸಲ್ಲಿಸಿ ಹೋಗಿದ್ರು. ಈಗ ಡಿಸಿಎಂ ಸ್ಥಾನದಲ್ಲಿರೋ DK Shivakumar ತಮ್ಮ ಮುಂದಿನ ಗುರಿಯಾಗಿರೋ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಇಡೀ ಕುಟುಂಬದ ಜೊತೆ ಬಂದು ಶಕ್ತಿಶಾಲಿ ಪೂಜೆಯನ್ನ ಮಾಡಿರೋದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆಯನ್ನ ಹುಟ್ಟುಹಾಕಿದೆ. ಹಾಸನಾಂಬೆ DK Shivakumar ಅವರ ಹರಕೆಯನ್ನ ಈಡೇರಿಸುತ್ತಾಳ ಅನ್ನೋದನ್ನ ಕಾಲವೇ ನಿರ್ಧರಿಸುತ್ತೆ. ಇನ್ನು ಈ ದರ್ಶನ ಪಡೆದ ಮೇಲೆ ಮಾತನಾಡಿರೋ DK Shivakumar ಅವರು ಸಹಜವಾಗಿ ಅಧಿಕಾರದ ಪ್ರಶ್ನೆ ಬಂದಾಗ ಉತ್ತರ ಕೊಟ್ರು. ನೀವು ಹೆಚ್ಚಿನ ಅಧಿಕಾರ ಸಿಗೋದಕ್ಕೆ ಬೇಡ್ಕೊಂಡ್ರಾ ಅನ್ನೋ ಪ್ರಶ್ನೆಗೆ ಮೊದಲಿಗೆ ನಿಮಗೆ ನಮಗೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡಿದ್ದೀನಿ ಅಂತ ಹೇಳಿದ್ರು. ನಂತರ ಭಕ್ತರಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂತಹ ಸ್ಥಳ ದೇವಾಲಯ, ನಾನುಂಟು ಆ ತಾಯಿ ಉಂಟು, ನಾನುಂಟು ಭಕ್ತರುಂಟು ಅಂತ ಮಾರ್ಮಿಕವಾಗಿ ಉತ್ತರ ಕೊಟ್ರು. ಹಾಗೆ ಇನ್ನೊಂದು ವಿಚಾರ, ಲಾಸ್ಟ್ ಇಯರ್ ಸಿದ್ದರಾಮಯ್ಯನವರು ಹಾಸನಾಂಬೆ ದೇವಿಯ ದರ್ಶನವನ್ನ ಪಡೆದಾಗ ಇದೇ ಖಡ್ಗಮಾಲಾ ಸ್ತೋತ್ರವನ್ನ ಪಠನೆ ಮಾಡಲಾಗಿತ್ತು. ಮೂಡಾ ಹಗರಣದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದ ವೇಳೆ ಈ ಪೂಜೆಯನ್ನ ಸಲ್ಲಿಸಿದ್ರು. ನಂತರ ಮೂಡಾ ಆರೋಪದಿಂದ ಮುಕ್ತರಾಗಿ ತನಿಖೆಯಲ್ಲಿ ಕ್ಲೀನ್ ಚಿಟ್ ಕೂಡ ಸಿಕ್ಕಿತ್ತು. ಈಗ DK Shivakumar ಅವರು ದೇವಿಯ ಮುಂದೆ ಖಡ್ಗಮಾಲಾ ಸ್ತೋತ್ರವನ್ನ ಪಠನೆ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇವರೂ ಅಂದ್ಕೊಂಡ ಹಾಗೆ ಆಗುತ್ತಾ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗೇನೆ ದೇವಸ್ಥಾನದಲ್ಲಿ DK Shivakumar ಅವರಿಗೆ ಶುಭ ಸೂಚನೆಯೊಂದು ಸಿಕ್ಕಿದೆ. ಪ್ರಾರ್ಥನೆ ಸಂದರ್ಭದಲ್ಲಿ ದೇವಿ ಬಲಗಡೆ ಹೂವಿನ ವರ ಕೊಟ್ಟಿದ್ದಾಳೆ. ಇದೊಂದು ಶುಭ ಸೂಚನೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ನಾರಾಯಣಿ ನಮಸ್ಕಾರದ ಪಠನ ಆದ್ಮೇಲೆ ಅರ್ಚಕರು ದುರ್ಗಾ ಸಪ್ತಸತಿ ಪಾರಾಯಣದ ಹನ್ನೊಂದನೇ ಅಧ್ಯಾಯವನ್ನ ಐದು ನಿಮಿಷ ಪ್ರಾರ್ಥಿಸಿ ಪೂಜೆ ಸಲ್ಲಿಸಿದ್ರು. ಈ ವೇಳೆ ಬಲಗಡೆಯಿಂದ ಪ್ರಸಾದ ಸಿಕ್ಕಿದೆ. ಪೂಜೆ ನಡೀತಾ ಇದ್ದ ಸಂದರ್ಭದಲ್ಲಿ ಖಡ್ಗಮಾಲಾ ಸ್ತೋತ್ರವನ್ನ DK Shivakumar ಪಠನೆ ಮಾಡಿದ್ರು. ಎರಡೆರಡು ಬಾರಿ ತಾಯಿಯ ಬಲಗಡೆಯಿಂದ ಹೂವು ಬಿದ್ದಿದ್ದು DK Shivakumar ದಂಪತಿಗಳ ಖುಷಿಗೆ ಕಾರಣ ಆಯಿತು. ಪೂಜೆ ನಂತರ ಎಲ್ರಿಗೂ ನೆಮ್ಮದಿ ಶಾಂತಿ ಸಿಗ್ಲಿ ಅಂತ ಪ್ರಾರ್ಥಿಸಿದ್ದೀನಿ ಅಂತಾನೂ DK Shivakumar ಹೇಳ್ಕೊಂಡಿದ್ದಾರೆ. ಹಾಸನಾಂಬೆ ದರ್ಶನವನ್ನ ಪ್ರತಿ ವರ್ಷ DK Shivakumar ಅವರು ಮಾಡ್ತಿದ್ದಾರೆ. ಕಾಂಗ್ರೆಸ್ನಲ್ಲಿ ಏನಾದ್ರೂ ಬದಲಾವಣೆ ಆಗ್ಬೇಕಿದ್ರೆ ಅದು ಹೈಕಮಾಂಡ್ನಿಂದ ಮಾತ್ರ ಸಾಧ್ಯ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಹೈಕಮಾಂಡ್ ಮಾತ್ರ ಅಲ್ಲ, ಶಾಸಕರ ಬೆಂಬಲವೂ ಬೇಕು ಅಂತ ಸಿದ್ದರಾಮಯ್ಯನವರು ಈ ಹೇಳಿಕೆಗೆ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ರು. ಈಗ ಬಲಗಡೆಯಿಂದ ಪ್ರಸಾದ ಆಗಿದೆ. ದೇವಿಯ ಮುಂದೆ ಖಡ್ಗಮಾಲಾ ಸ್ತೋತ್ರದ ಪಠನೆ ಕೂಡ ಆಗಿದೆ. ದೇವಿಯ ಆಶೀರ್ವಾದ ಸಿಕ್ಕಿದೆ ಅನ್ನೋದಾದ್ರೆ ನೆಕ್ಸ್ಟ್ ನಾನೇ ಸಿಎಂ ಅನ್ನೋ ಆತ್ಮವಿಶ್ವಾಸ ಡಿ ಕೆ Shivakumarಗೆ ಬಂದ ಹಾಗೆ ಕಾಣಿಸ್ತಾ ಇದೆ.